Hello friends, good evening. ಇವತ್ತು ನಾವು ಸಿಹಿ ಗೆಣಸು ಅಥವಾ ಸ್ವೀಟ್ ಪೊಟ್ಯಾಟೊ ಅಂತಂದೇಳಿ ಕರಿತಲ್ಲ, ನಮ್ಮ ಕಡೆ ಅದನ್ನು ಬರೀ ಗೆಣಸು ಅಂತಂತ ಅಷ್ಟೇ ಕರಿತೀವಿ. ಇವತ್ತು ಅದರ ರೆಸಿಪಿ ಮೂರು ಥರದವು ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಲ್ಲ, ನಾವೆಲ್ಲ ಚಿಕ್ಕವರಿದ್ದಾಗ ಇದನ್ನ ಕುದಿಸ್ಕೊಂಡು ಆ ಥರ ತಿಂದಿದ್ದು. ಈಗಲೂ ನಮ್ಮ ಕಡೆ ಅಂಗನವಾಡಿಯಲ್ಲಿ ಅಮ್ಮ ಅಮ್ಮ ಗೆಣಸು ಕುಡಿಕೆಯಲ್ಲಿ ಹಾಕಿ ಕುದಿಸು ಅಂತ ಹಾಡನ್ನು ಕೇಳಿದ್ವಿ. ಮತ್ತು ಈಗಲೂ ಅಂಗನವಾಡಿಯಲ್ಲಿ ಆ ಹಾಡುಗಳನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಡೋದನ್ನು ನಾವು ನೋಡ್ತಾ ಇದ್ದೀವಲ್ವ. ನೋಡಿ, ಮೊದಲೇದಾಗಿ ಈ ರೀತಿ ಗೆಣಸನ್ನು ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ಗೆಣಸಿಗೆ ಸಿಪ್ಪೆ ಎಲ್ಲ ತೆಗೆದು ಅದಕ್ಕೊಂದು ಸ್ವಲ್ಪ ಹಾಲು, ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ತುಪ್ಪ ಇದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ಹಾಗೇನೂ ತಿನ್ಬೋದು. ಭಾಳ ರುಚಿ ರುಚಿಯಾಗಿರುತ್ತೆ. ಎರಡನೇದು ಪೊಟ್ಯಾಟೊ ಫ್ರೆಂಚ್ ಫ್ರೈಸ್ ಅಂತಂದೇಳಿ ಎಲ್ಲರೂ ಕೇಳಿರ್ತಾರಲ್ಲ, ಅದಕ್ಕಿಂತ ಸೂಪರಾಗಿ ಇವನ್ನೇ ಚೆನ್ನಾಗಿ ಈ ಥರ ಒಂದು ದಪ್ಪಾಗಿರೋಂಥ ಗೆಣಸನ್ನು ತಗೊಂಡು ಅದನ್ನ ಒಂದೇ ಅಳತೆಯಲ್ಲಿ ಈ ಥರ ಕತ್ತರಿಸ್ಕೋಬೇಕು. ಅದನ್ನು ಕತ್ತರಿಸ್ಕೊಂಡು ಅವುಗಳನ್ನು ಸ್ವಲ್ಪ ತೊಳಿಬೇಕು. ತೊಳೆದು ಆಮೇಲೆ ಈ ರೀತಿ ಎಲ್ಲ ನೀರನ್ನು ಅಂಶ ಹೋಗೋವರೆಗೂ ಅದನ್ನು ಒರೆಸಿ ಆಮೇಲೆ ಅದನ್ನು ಕರಿಬೇಕು ಎಣ್ಣೆಯಲ್ಲಿ ಹಾಕಿ. ಒಂದು ಸಲ ಕರಿದು ಈ ಮಿರ್ಚಿ ಮಾಡೋರು ಅಂಗಡಿಯಲ್ಲಿ ಮಾಡ್ತಿರ್ತಲ್ಲ, ಫಸ್ಟಿಗೆ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಅವ್ರು ತೆಗೆದು ಬಿಡ್ತಾರೆ. ಆಮೇಲೆ ಒಂದು ನೆಕ್ಸ್ಟ್ ಒಂದು ಅರ್ಧ ನಿಮಿಷದ ಮೇಲೆ ಮತ್ತೊಮ್ಮೆ ಹಾಕ್ತಾರಲ್ಲ, ಆ ಥರ ಎರಡು ಸಲ ಫ್ರೈ ಮಾಡಿರಿ, ತುಂಬ ಕ್ರಿಸ್ಪಿಯಾಗಿರುತ್ತೆ. ಆಮೇಲೆ ಇದ್ರ ಜೊತೆಗೆ ಈ ಥರ ಚಟ್ನಿ, ಒಂದು ಗಟ್ಟಿಯಾಗಿರುವಂಥ ಮೊಸರು, ಅದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಥರ ಹಾಕಿ ಮಾಡಿತ್ತದು ಸಿಹಿ ಚಟ್ನಿ ಅದು. ಇನ್ನೊಂದು ಈ ಥರ ಗೆಣಸನ್ನು ಫ್ರೈ ಮಾಡೋದು. ಫ್ರೈ ಮಾಡಿ ಅದನ್ನ ಕಟ್ ಮಾಡ್ಕೊಳೋದು. ಅದಕ್ಕೊಂದು ಸ್ವಲ್ಪ ಖಾರ, ಉಪ್ಪು, ಮಸಾಲೆ, ಅರಿಶಿನ ಈ ಥರ ಹಾಕ್ಕೊಂಡು ಸಿಂಪಲ್ ಆಗಿರುವಂಥದ್ದು ಹಾಕ್ಕೊಂಡು ಅದನ್ನ ಈ ಥರ ಫ್ರೈ ಮಾಡ್ಬೋದು. ಅದನ್ನು ತುಂಬ ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ ಥರ ತಿನ್ನೋಕ್ಕೆ.